ನೋಡಿ, ನೀವು ಯಾವ್ದೋ ಒಂದು ಏನೋ ಒಂದು ಸಾಧನೆ ಮಾಡ್ಬೇಕು ಅಂದಾಗ ಸ್ವಲ್ಪ ಭಯ ಇದ್ದೇ ಇರುತ್ತೆ ಆಬ್ವಿಯಸ್ಲಿ. ಆಮೇಲೆ ಜಾಸ್ತಿ ನಿಮ್ಗೆ ಯಾಕಂದ್ರೆ ಥಾಟ್ಸ್ ನೆಗೆಟಿವ್ ಜಾಸ್ತಿ ಆಗ್ಲಿಲ್ಲ ಅಂದ್ರೆ ಏನು ಅನ್ನೋ ಒಂದು ಭಯ ಇರುತ್ತೆ. ಸೊ ಅದು ಎಲ್ಲರಿಗೂ ಆಗುವಂತದ್ದು. ಈಗ ಯು ಪಿ ಎಸ್ ಸಿಲಿ ಯಾರು ಈ ಟಾಪರ್ ಇದಾರಲ್ಲ, ಯಾರು ಆಲ್ರೆಡಿ I S ಆಗಿದ್ದಾರೆ ಅಥವಾ ಪಿ ಎಸ್ ಆಗಿದ್ದಾರೆ, ಎಲ್ಲ ಎಲ್ಲರೂ ಸಾಧಕರಿಗೆ ಇದು ಒಂದು ಭಯ ಇದ್ದಿದ್ದೇ ಆಯ್ತಾ, ಎಲ್ಲರಿಗೂ ಇದ್ದೇ ಇರುತ್ತೆ. ಸೊ ಅದು ನಿಮಗೂ ಬರ್ತಾ ಇದೆ ಅಷ್ಟೇ, ಬಿಟ್ರೆ ಬೇರೆ ಏನು ಇಲ್ಲ. ಒಂದು ಆಸೆ ದುಃಖಕ್ಕೆ ಮೂಲ ಕಾರಣ ಅಂತ ಮೊದ್ಲೇ ಹೇಳಿ ಹೋಗ್ಬಿಟ್ಟಿದ್ದಾರೆ. ಆಸೆ ದುಃಖಕ್ಕೆ ಮೂಲ ಕಾರಣ. ಬಟ್ ಆಸೆ ಇದೆ, ಒಂದೇನೋ ಒಳ್ಳೆ ಜಾಬ್ ತಗೋಬೇಕು ಅನ್ನೋ ಆಸೆ ಇದೆ. ದುಃಖ ಅಂತಲ್ಲ, ನೆಗೆಟಿವ್ ಏನ್ ಥಾಟ್ಸ್ ಬರ್ತಾವಲ್ಲ ಅದು ಆಬ್ವಿಯಸ್ಲಿ ಹಾಗೆ ಆಗತ್ತೆ. ಸೊ ಏನ್ ಮಾಡೋದು, ಪ್ರತಿ ವಾರ ನಿಮ್ಮನ್ನ ನೀವೇ ಮೋಟಿವೇಟ್ ಮಾಡ್ಕೋಬೇಕು. ಯಾವಾಗ ಯಾವಾಗ ನಿಮಗ್ ಬೇಜಾರ್ ಅನ್ಸ್ತಾ ಇರುತ್ತೆ, ಏನಪ್ಪಾ ನಂದು ಹಿಂಗೆ ಅಂತ. ಆಮೇಲೆ ಪರ್ಫೆಕ್ಟ್ ಲೈಫ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಅದೇ ತಪ್ಪು. ಯಾರ್ದು ಪರ್ಫೆಕ್ಟ್ ಇರಲ್ಲ. ಅಂದ್ರೆ ನೀವ್ ಅನ್ಕೊಂಡಂಗೆ ಎವ್ರಿ ಡೇ ಬೆಳಗ್ಗೆ ಇಷ್ಟು ಗಂಟೆ ಹೇಳ್ಬೇಕು, ಸಾಧಕರು ಅದೇ ಎದ್ದೇಳ್ಬೇಕಂದ್ರೆ ಎದ್ದೇ ಎದ್ದೇಳ್ತಾರೆ, ಒಂದಿನಾನು ಬಿಡಲ್ಲ, ಹಂಗೇನಿಲ್ಲ ರೀ ಆಯ್ತಾ. ಈಗ ಬೇಕಾದ್ರೆ U P S C topper ಹತ್ರನು ಹೋಗಿ U P S C topper ಹತ್ರನು ಹೋಗಿ ಅವ್ರು ಯಾವತ್ತು ಅವರು ಕೂಡ ರೆಗ್ಯುಲರ್ ಆಗಿ ಅಂದ್ರೆ ಟೈಮ್ ಟೇಬಲ್ ಫಾಲೋ ಮಾಡಕ್ ಅವ್ರ ಕಡೆನೂ ಆಗಿರ್ಲಿಲ್ಲ. ಆಸ್ಪಿರೆಂಟ್ ನೋಡ್ತಾ ಇದ್ದೆ ನಿನ್ನೆ, ಆಸ್ಪಿರೆಂಟ್ ವೆಬ್ ಸೀರೀಸ್ ಸೀರೀಸ್ ಇದೆ, ಅದು ನೋಡ್ತಾ ಇದ್ದೆ, ಚೆನ್ನಾಗಿದೆ. ಅದ್ರದ್ದು ಇದೆ ಕಾಂಪಿಟೇಟಿವ್ ಎಕ್ಸಾಮ್ ಬಗ್ಗೆನೇ ಇತ್ತು. ಆ ಅದೇ ನಿಮ್ಗೆ ಹೇಳೋದೇನಂದ್ರೆ, ನೀವು ನಿಮ್ ಬೆಸ್ಟ್ ಕೊಡ್ತಾ ಹೋಗ್ರಿ. ಆದ್ರೆ ಒಂದ್ ನೆನ್ಪಿಟ್ಕೊಳ್ಳಿ, ನೀವು ರಿವಿಷನ್ನೇ ಮಾಡಲ್ಲ, ಸುಮ್ನೆ ಓದ್ತಾ ಇದೀರ ಅಂತಂದ್ರೆ ಅದು ತಪ್ಪು ಆಯ್ತಾ. ನಿಮ್ ಕೆಲ್ಸ ಏನು ರಿವಿಷನ್ ಮಾಡ್ತಾ ಹೋಗೋದು, ಓದ್ತಾ ಇರೋದು, ಓದ್ತಾ ಇರೋದು, ಓದ್ತಾ ಇರೋದು ಅಷ್ಟೇ. ನೆನಪಿರುತ್ತೆ. ನೀವೇನ್ ಮಾಡ್ತೀರಿ ಆಮೇಲೆ, ನೀವು ಅದೇ ಹೇಳೋದಲ್ಲ ನಿಮ್ಗೆ, ನಿನ್ನೆ ಓದಿದ್ನ ಇವತ್ತು ಓದಿ, ನಾಳೆನೂ ಓದಿ, ನಾಡಿದ್ದು ಓದಿ, ಹಿಂಗೆ ಡೈಲಿ ನೋಡಿ ಒಂದ್ ವಾರ ಮಾಡಿ ಬಿಟ್ಬಿಡಿ ಬೇಕಂದ್ರೆ. ಆಮೇಲೆ ಮತ್ತೆ ರಿವಿಷನ್ ಮಾಡ್ಲಿಲ್ಲ ಅಂದ್ರೆ ನಡೆಯುತ್ತೆ. ಬಟ್ ಆಮೇಲೆ ಮತ್ತೆ ನೆಕ್ಸ್ಟ್ ಒಂದ್ ವಾರಕ್ಕೊಮ್ಮೆ ರಿವಿಷನ್ ಮಾಡಿ. ಓಕೆ. ಆ ಆಮೇಲೆ ಬೆಸ್ಟ್ ಅಂತ ಎಕ್ಸ್ಪೆಕ್ಟ್ ಮಾಡಕ್ ಹೋಗ್ಬೇಡಿ. ನೀವ್ ಏನಿದ್ದೀರಾ ಬೆಸ್ಟೇ ಇದ್ದೀರಾ, ಆದ್ರೆ ಒಂದ್ ಸ್ವಲ್ಪ ನಿಮ್ಗೆ ನೀವು ಮೋಟಿವೇಟ್ ಮಾಡಕ್ ಹೋಗ್ಬೇಡಿ. ನೀವ್ ಏನಿದ್ದೀರಾ ಬೆಸ್ಟೇ ಇದ್ದೀರಾ, ಆದ್ರೆ ಒಂದ್ ಸ್ವಲ್ಪ ನಿಮ್ಗೆ ನೀವು ಮೋಟಿವೇಟ್ ಮಾಡ್ಬೇಕು. ಆಮೇಲೆ ಲಾಸ್ಟ್ ಮೂಮೆಂಟ್ ಅಲ್ಲಿ ನಿಮ್ ಫ್ರೆಂಡ್ ಯಾರೋ ಬಂದು ಅಯ್ಯೋ ಇದು ಇಂಪಾರ್ಟೆಂಟ್ ಅದು ಇಂಪಾರ್ಟೆಂಟ್ ಅಂದ್ರೆ ನಂಬಕ್ ಹೋಗ್ಬೇಡಿ. ಯಾರಿಗೂ ಈ ಎಕ್ಸಾಮ್ ಬಗ್ಗೆ ಗೊತ್ತಿಲ್ಲ. ಇವನ್ ಟೀಚರ್ಸೇ ಎಷ್ಟೋ ಸತಿ ಹೇಳಿದ್ದೆ, ಈಗ ನಾಳೆ ಈ ಕ್ವಶನ್ ಬಂದೇ ಬರುತ್ತೆ ಅಂತಂದ್ರೆ ಬರಲ್ಲ. ಯಾಕಂದ್ರೆ ನಮಗೂ ಗೊತ್ತಿರಲ್ಲ ನಾಳೆ ಏನಂತ. ನಿಮ್ಗೆ ಬೇರೆ ಸಬ್ಜೆಕ್ಟ್ ಹಿಸ್ಟ್ರಿದಲ್ಲಿ, ಪೊಲಿಟಿದಲ್ಲಿ, ಜಿಯೋಗ್ರಫಿ, ಎಕನಾಮಿಕ್ಸ್ ಅಲ್ಲಿ ಕ್ವಶನ್ಸ್ ರಿಪೀಟ್ ಆಗ್ಬೋದು, ಬಟ್ ಮೆಂಟಲ್ ಎಬಿಲಿಟಿ ರಿಪೀಟ್ ಆಗೋದು ಬಹಳ ಬಹಳನೇ ರೇರ್. ಒಂದು ಹೆಂಗೆ ಹೇಳಿ ನಾನು, ಯಾವ್ದು ನಾ ನಾನ್ ನೋಡಿರೋ ಪ್ರಕಾರ ಯಾವ್ದೋ ಒಂದು ಪಿ ಸಿ ದಲ್ಲಿ ಒಂದು ಬಂದಿರುತ್ತೆ, ಯಾವ್ದೋ ಒಂದು ನೀವು ಪಿ ಎಸ್ I P C ಹಾಕಿರ್ತಾನೆ. ಬಟ್ ನಾನು ಹೇಳೋ ಪ್ರಕಾರ ಏನ್ ಗೊತ್ತಾ, ಒಂದು ನೂರು ಕ್ವಶನ್ ಪೇಪರ್ ಅಲ್ಲಿ ನೂರು ಕ್ವಶನ್ ಪೇಪರ್ ಅಂತ ತಗೊಂಡ್ರೆ ಯಾವ್ದು ಎರಡು ಮೂರು ಕ್ವಶನ್ ಪೇಪರ್ ಅಲ್ಲಿ ಒಂದು ಯಾವ್ದು ರಿಪೀಟ್ ಆಗಿರುತ್ತೆ ಅನ್ಕೊಳ್ಳಿ ಅಷ್ಟೇ. ಹಾ, ಒಂದ್ ಸತಿ ಏನ್ ಮಾಡಿದ್ದ, ಒಂದು ಹಿಂದಿಂದ ಯಾವ್ದು ರಿಪೀಟ್ ಹಾಕಿದ್ದ ಆಯ್ತಾ, ಒಂದು ಅದು ಯಾವಾಗ್ಲೂ ಒಂದ್ಸತೆ ಬರುತ್ತೆ, ಆ ತರ ಪದೇ ಪದೇ ಬರಲ್ಲ. ರಿಪೀಟ್ ಆಗೋದು ಬಹಳ ಬಹಳನೇ ಏನು ಮೆಂಟಲ್ ರಿಪೀಟ್ ಆಗೋದು ಕಷ್ಟ ಆಗ್ಬೋದು. ಅದಕ್ಕೆ ಮೆಂಟಲ್ ಏನಂದ್ರೆ ಪ್ರಾಕ್ಟೀಸ್ ಬಿಟ್ರೆ ಬೇರೆ ಏನಿಲ್ಲ, ಪ್ರಾಕ್ಟೀಸ್ ಮಾಡ್ಬೇಕು ಚೆನ್ನಾಗಿ, ಆಯ್ತಾ. ಆ ಆಮೇಲೆ ಮತ್ತೇನ್ರಿ, ಏನಿಲ್ಲ ರೀ, ನಾನು ನಾ ಅದೇ ಹೇಳೋದು ನಿಮ್ಗೆ, ಎಲ್ಲಾರ್ದು ಸೇಮ್ ಕಾನ್ಸೆಪ್ಟ್. ನನ್ಗೆ ಸ್ಟೂಡೆಂಟ್ ಸಿಗ್ತಾ ಇರ್ತಾರಲ್ಲ, ಎಲ್ಲಾರ್ದು ಅದೇ ಗೋಳು, ಎಲ್ಲರಿಗೂ ಭಯ ಇರತ್ತೆ, ಎಲ್ಲರಿಗೂ ನೆಗೆಟಿವ್ ಥಾಟ್ಸ್ ಬರುತ್ತೆ. ಅದ್ರಲ್ಲಿ ನೀವು ಸ್ವಲ್ಪ ಆಮೇಲೆ ಆಮೇಲೆ ಇನ್ನೊಂದೇನ್ ಗೊತ್ತಾ, ಸಾಧಕರು ಫುಲ್ ಡಿಫ್ರೆಂಟ್ ಇರಲ್ಲ, ಅವರು ಅವ್ರು ಸ್ವಲ್ಪ ಒಂದ್ ಥಿಂಗ್ ಡಿಫ್ರೆಂಟ್ ಇರುತ್ತೆ. ಏನಂದ್ರೆ ಅವ್ರಿಗೆ ಪ್ರತಿ ಸಲ ಡಿಮೋಟಿವೇಟ್ ಆದಾಗ ಮತ್ತೆ ನೆನಪು ಬರುತ್ತೆ, ಇಲ್ಲ ನಾನು ಮಾಡ್ಲೇಬೇಕು, ಸಾಧಿಸ್ಬೇಕು ಅಂತ ಸಾಧಿಸ್ತಾರೆ. ಓಕೆ, ಸೊ ನೀವು ಇವಾಗ ಏನ್ ಕ್ಲಾಸ್ಗೆ ಮುಂದಿನ ವರ್ಷದಲ್ಲಿ ಏನಿದೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನಿಮ್ಮ ಕಂಪ್ಲೀಟ್ಲಿ ಈಗೇನಿದ್ರೆ ಅದು ಚೇಂಜ್ ಆಗತ್ತೆ, ಫೈನಾನ್ಷಿಯಲಿ ಚೇಂಜ್ ಆಗುತ್ತೆ. ಜನ ಊರಲ್ಲೆಲ್ಲ ನಿಮ್ ಬಗ್ಗೆ ಮಾತಾಡ್ತಾ ಇರ್ತಾರೆ, ಪ್ರೌಡ್ ಫೀಲ್ ಮಾಡಿ ಮಾತಾಡ್ತಾ ಇರ್ತಾರೆ, ಇವ್ರ ಮಗ ನೋಡು ಇಂಥ ಜಾಬ್ ತಗೊಂಡ, ಇವ್ರ ಮಗಳು ಜಾಬ್ ತಗೊಂಡ ಅಂತ ಮಾತಾಡ್ತಿರ್ತಾರೆ. ಅಂತ ದಿನ ಬರುತ್ತೆ, ವೇಟ್ ಮಾಡಿ ಅಷ್ಟೇ. ಹ್ಮ್ ಆದ್ರೆ ನಾನ್ ನಿಮ್ಗೆ ಹೇಳೋದೇನಂದ್ರೆ, ನೀವು ಬೆಳಗ್ಗೆ ಏಳೋದೇನಿದೆ ಮತ್ತೆ ರಾತ್ರಿ ಮಲಗೋದಿದೆಲ್ಲ, ಈ ಎರಡು ಟೈಮ್ ತುಂಬಾ ಇಂಪಾರ್ಟೆಂಟ್ ರೀ. ನೀವು ಇದ್ರಲ್ಲಿ ಏನಾದ್ರೂ ಅಡ್ಜಸ್ಟ್ ಆಗ್ಬಿಟ್ರೆ ಸಾಕು. ಸರ್ ನಾವ್ ಏನ್ ಮಾಡೋದು ಸರ್, ರಾತ್ರಿ ನಾವು ಮಾತಾಡ್ಕೊಂಡು ನಮ್ ಫ್ರೆಂಡ್ ಜೊತೆ ಮಾತಾಡ್ ಸರ್ ನಾವ್ ಏನ್ ಮಾಡೋದು ಸರ್, ರಾತ್ರಿ ನಾವು ಮಾತಾಡ್ಕೊಂಡು ನಮ್ ಫ್ರೆಂಡ್ ಜೊತೆ ಮಾತಾಡ್ತಾ ಅಥವಾ ಏನೋ ಮಲಗದ್ ಲೇಟ್ ಆಗ್ಬಿಡುತ್ತೆ ಸರ್. ನೀವು ರಾತ್ರಿ ಲೇಟ್ ಆಗಿ ಮಲಗಿದ್ರೆ ಬೆಳಗ್ಗೆ ಲೇಟ್ ಆಗಿ ಏಳ್ತೀರಾ, ಬೆಳಗ್ಗೆ ಲೇಟ್ ಆಗಿ ಎದ್ರೆ ಫುಲ್ ಡೇ ನಿಮ್ಗೆ ಒಂಥರ ಬೇಜಾರಾಗುತ್ತೆ. ಅದಕ್ಕೆ ಇದೆರಡು ಹೊತ್ತು ಇಷ್ಟು ಹೊತ್ತು ಮಲಗ್ಬೇಕಂದ್ರೆ ಮಲಗ್ಲೇಬೇಕು, ಅದು ಒಂದು ರೂಲ್ ಮಾಡ್ಕೊಂಡ್ಬಿಡು. ಯಾರ್ ಏನೇ ಹೇಳಿದ್ರು ಮಲಗ್ಬೇಕು, ಯಾರ್ ನಿಮ್ಗೆ ಅಸಹ್ಯ ಮಾಡ್ಲಿ ಅಣಗಿಸ್ಲಿ ಇದು. ಆಮೇಲೆ ರಾತ್ರಿ ಮತ್ತೆ ಬೆಳಗ್ಗೆ ಟೈಮು ಐದ್ ನಿಮಿಷ ಐದು ನಿಮಿಷ ಅಥವಾ ಒಂದ್ ಹತ್ತು ನಿಮಿಷ ಕೊಟ್ರು ಪರವಾಗಿಲ್ಲ, ಹದಿನೈದು ನಿಮಿಷ ಕೊಟ್ರು ಪರವಾಗಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಹದಿನೈದು ನಿಮಿಷ ನಿಮಗೋಸ್ಕರ ಅಷ್ಟೇ ಇಡ್ಬೇಕದನ್ನ, ನಿಮಗೋಸ್ಕರ. ಅದು ಪಾಸಿಟಿವ್ ಎಷ್ಟಾಗುತ್ತೆ ನಿಮ್ ಬಗ್ಗೆ ಪಾಸಿಟಿವ್. ನಾನ್ ಸಾಧಕ, ನನ್ಗೆ ಹಾಗೆ ಆಗುತ್ತೆ, ನಾನ್ ಮಾಡೇ ಮಾಡ್ತೀನಿ, ನನ್ನಿಂದ ಆಗ್ಲಿಲ್ಲ ಅಂದ್ರೆ ಯಾರಿಂದ ಆಗತ್ತೆ. ಸೊ ಇಲ್ಲಿ ನಾ ಈ ಫೀಲ್ಡಿಗೆ ಬಂದಿದ್ದೀನಿ ಅಂದ್ರೆ ದೇವ್ರು ಏನೋ ಪ್ಲಾನ್ ಮಾಡಿ ನನಗೆ ಇಲ್ಲಿ ಕರ್ಸಿದಾನೆ, ಸೊ ನಾನ್ ಮಾಡೇ ಮಾಡ್ತೀನಿ, ಹಾಗೆ ಆಗತ್ತೆ. ಮಿರರ್ ಇದ್ರೆ ಮಿರರ್ ಮುಂದ್ ಮಾತಾಡ್ಕೊಳ್ಳಿ, ಆಯ್ತಾ. ಮಿರರ್ ಅಲ್ಲಿ ಏನು ನೀವು ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ತಿರಲ್ಲ, ಬಹಳ ಪವರ್ಫುಲ್ ಇರುತ್ತೆ ಅದು. ಸೊ ರಾತ್ರಿ ಮಲಗೋಕ್ಕಿಂತ ಮುಂಚೆನೂ ಮಾತಾಡಿ, ಬಟ್ ಏನಾಗುತ್ತೆ ರಾತ್ರಿ ರಾತ್ರಿದು ಆಕ್ಚುಲಿ ಬಹಳ ಪವರ್ಫುಲ್, ಆದ್ರೆ ರಾತ್ರಿ ನಿದ್ದೆಲೆಲ್ಲ ಅದೇ ಯೋಚನೆ ಬಂದ್ಬಿಡುತ್ತೆ. ಬಟ್ ಮಾಡಿ ಬೆಳಗ್ಗೆ ಹದಿನೈದು ನಿಮಿಷ, ರಾತ್ರಿ ಹದಿನೈದು ನಿಮಿಷ. ಏನ್ ಮಾಡ್ಬೇಕು ಸರ್, ಎದ್ದ ತಕ್ಷಣ ಎದ್ದ ತಕ್ಷಣ ಫಸ್ಟ್ ಅಫರ್ಮೇಶನ್. ಅಫರ್ಮೇಶನ್ ಏನ್ರಿ? ನಿಮ್ ಬಗ್ಗೆ ಪಾಸಿಟಿವ್ ಹೇಳ್ಬೇಕು. ಓಕೆ, ಏನ್ರಿ? ನಿಮ್ ಬಗ್ಗೆ ಪಾಸಿಟಿವ್ ಹೇಳ್ಬೇಕು. ಓಕೆ, ನಿಮ್ ಮೀಸೆ ನೀವೇ ತಿರುಗಿಸ್ಬೇಕು. ಬಂದು ಮಂದಿ ಬಂದು ನಿಮ್ ಮೀಸೆ ಚೆನ್ನಾಗಿದೆ ಅಂತ ಯಾರು ಅನ್ನಲ್ಲ, ನೀವೇ ಹೇಳ್ಬೇಕು ನನ್ ಮೀಸೆ ಚೆನ್ನಾಗಿದೆ ಅಂತ, ನೀವೇ ಹೇಳ್ಬೇಕು ನಾನ್ ಸುರ ಸುಂದರಂಗ ಅಂತ. ಆಯ್ತಾ? ಅಫರ್ಮೇಶನ್ ಫಸ್ಟ್ ಜೋರ್ ಜೋರ್ ಮಿರರ್ ಮುಂದ್ ಜೋರ್ ಜೋರ್ ಚೀರ್ರಿ, ನಾನ್ ಸಾಧಕ, ನಾನ್ ಸಾಧಕ, ನಾನ್ ಸಾಧಕ, ಎಕ್ಸಾಮ್ ಕ್ಲಿಯರ್ ಮಾಡೇ ಮಾಡ್ತೀನಿ, ಆ ಟ್ಯಾಲೆಂಟ್ ನನ್ನಲ್ಲಿದೆ, ನಾ ಓದಿದ್ದೆಲ್ಲ ನೆನ್ಪಿರುತ್ತೆ, ನನ್ ಕಾನ್ಸಂಟ್ರೇಷನ್ ಚೆನ್ನಾಗಿದೆ, ಸೊ ಮುಂದೊಂದ್ ದಿನ ಎಲ್ರು ನನ್ ಬಗ್ಗೆ ಹೊಗಳ್ತಾರೆ, ಆ ದಿನ ಬಂದೇ ಬರುತ್ತೆ, ನಾನ್ ನಮ್ಮ ಅಪ್ಪ ಅಮ್ಮ ಪ್ರೌಡ್ ಫೀಲ್ ಮಾಡೋ ತರ ನಾನು ಸಾಧನೆ ಮಾಡೇ ಮಾಡ್ತೀನಿ. ಸೊ ಈ ತರ ಜೋರ್ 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 ಮಾತಾಡಿ ಆಯ್ತಾ. ಬೆಳಗ್ಗೆ ಎದ್ದ ತಕ್ಷಣ ಹದಿನೈದು ನಿಮಿಷ, ರಾತ್ರಿ ಹದಿನೈದು ನಿಮಿಷ, ಹದಿನೈದು ನಿಮಿಷನೂ ಮಾತಾಡಲ್ಲ, ಐದೈದು ನಿಮಿಷ. ಸೊ ಐದು ನಿಮಿಷ ಇದಕ್ ಕೊಡಿ. ಇನ್ನ ವಿಜುವಲೈಸೇಷನ್ ಏನಿದೆಲ್ಲ, ವಿಜುವಲೈಸೇಷನ್ ಇದಕ್ಕೆ ಐದು ನಿಮಿಷ. ಐದು ನಿಮಿಷ ಏನ್ ಮಾಡ್ಬೇಕಂದ್ರೆ ಸುಮ್ನೆ ವಿಜುವಲೈಸೇಷನ್ ಮಾಡ್ಬೇಕು. ನಾನು ಆಲ್ರೆಡಿ ನಾ ಎಕ್ಸಾಮ್ ಬರ್ದೆ, ಎಕ್ಸಾಮ್ ಬರ್ದಲ್ಲಿ ನಾ ಬರ್ದಿದ್ರಲ್ಲಿ ನಾನು ಏನ್ ಅನ್ಕೊಂಡಿದ್ದೆಲ್ಲ ಅವೇ ಕ್ವಶನ್ಸ್ ಬಂದಿದ್ದಾವೆ, ಎಲ್ಲ ಈಸಿ ಇತ್ತು ನನಗೆ. ಸೊ ರಿಸಲ್ಟ್ ಬಂತು, ನನ್ ಜಾಬ್ ಕೂಡ ಆಯ್ತು, ನಾನು ವರ್ಕ್ ಮಾಡ್ತಾ ಇದ್ದೀನಿ, ನನ್ ಸ್ಯಾಲ್ರಿ ಬಂತು, ನನ್ ಸ್ಯಾಲ್ರಿದಿಂದ ನನ್ನ ಮನೆಗೆ ಏನೇನ್ ಬೇಕಾಗಿತ್ತು ನನ್ನಿಂದ ಅಂದ್ರೆ ಅಪ್ಪ ಅಮ್ಮಗೆ ಆ ಸಹಾಯ ಆಗ್ತಾ ಇದೆ. ಈಗ ನನ್ನ ಸ್ಟೂಡೆಂಟ್ ಒಬ್ನಿದ್ದಾನೆ, ಪೊಲೀಸ್ ಆಗಿದ್ದಾನೆ, ಅವ್ರ ಅಪ್ಪ ಕೂಲಿ ಮಾಡ್ತಿದ್ದ ಆಯ್ತಾ. ಈಗ ಅವ್ರ ಅಪ್ಪ ಕೂಲಿ ಮಾಡ್ತಿದ್ದ ಆಯ್ತಾ. ಈಗ ಜಸ್ಟ್ ಪೊಲೀಸ್ ಆಗಿದ್ದಾನೆ, ಬಟ್ ಅವ್ನ ಮನೇಲಿ ಮನೆ ಕಟ್ಟಿಸ್ತಾ ಇದ್ದಾನೆ. ಈಗ ಎಷ್ಟು ಒಂದೂವರೆ ವರ್ಷ ಎರಡು ವರ್ಷ ಆಯ್ತು ಜಾಯಿನ್ ಆಗಿ, ಮನೆ ಕಟ್ಸ್ತಿದ್ದಾನೆ. ಸೊ ಮನೆ ಕಟ್ಸ್ತಾನೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಊರಲ್ಲಿ ಮನೆ ಕಟ್ತಿದ್ದಾರೆ ಅಂದ್ರೆ ಜನ ಎಷ್ಟು ಮನೆ ಕಟ್ಸೋದೇ ಒಂದು ದೊಡ್ಡ, ಅದು ಒಂದು ಅಚೀವ್ಮೆಂಟ್ ಅನ್ಕೊಳ್ಳಿ, ಎಲ್ಲಾರ್ ಕಡೆನೂ ಆಗಲ್ಲ ಅದು. ಸೊ ಇವನಿಂದ ಮನೆ ಊರಲ್ಲಿ ಮನೆ ಆಗ್ತಾ ಇದೆ, ಮತ್ತೆ ಜನ ಎಲ್ಲ ಪ್ರೌಡ್ ಫೀಲ್ ಮಾಡಿ ಹೇಳ್ತಾರೆ, ಏನಪ್ಪಾ ನಿನ್ ಮಗ ಪೊಲೀಸು, ಈಗ ಮೊದ್ಲು ಹೋಗೋ ಬಾರೋ ಅಂತಿದ್ರು, ಈಗ ತುಂಬಾ ರೆಸ್ಪೆಕ್ಟ್ ಕೊಡ್ತಾರೆ. ಸೊ ಇದು ವಿಜುವಲೈಸೇಷನ್, ಅಫರ್ಮೇಶನ್ ಮತ್ತು ವಿಜುವಲೈಸೇಷನ್. ಆ ಆದ್ರೆ ಯೋಗ ನಿದ್ರೆ ಮಾಡಿ, ಆ ನಾನ್ ಹೇಳೋದೇನಂದ್ರೆ ಮಗ್ಗಿ ಒಂದು ಬರೆದ್ರೆ ಚೆನ್ನಾಗಿರುತ್ತೆ. ಮಗ್ಗಿದಿಂದ ಏನಾಗುತ್ತೆ, ನಿಮ್ ಥಿಂಕಿಂಗ್ ಪವರ್ ಚೆನ್ನಾಗಾಗತ್ತೆ. ನಂಬರ್ಸ್ ಆಕ್ಚುಲಿ ನಂಬರ್ಸ್ ಏನಿದೆಲ್ಲ ಅದು ಒಂದು ಒಳ್ಳೆ ಆವಿಷ್ಕಾರ ಅನ್ಕೊಳ್ಳಿ, ಅಂತ ಅದ್ಭುತ ಆವಿಷ್ಕಾರ ಅದು. ಮಗ್ಗಿ ಬರೀರಿ ನೀವು, ನಿಮ್ ನಿಮ್ ಒಳಗಿರೋದು ಏನಿದೆಲ್ಲ ಹೊರ ಹಾಕ್ಬೇಕು ನೀವು. ಸೊ ಒಳಗ್ ನಿಮ್ ನಂಬರ್ಸ್ ಇದೆ, ಹದಿನೈದು ಎಂಟ್ಲೆ ಎಷ್ಟು, ಹದಿನೈದು ಎಂಟ್ಲೆ ಹದಿನೈದು ಎಂಟ್ಲೆ ಹಾ ನೂರ ಇಪ್ಪತ್ತು, ಹಿಂಗ್ ಹೊರಗ್ ಹಾಕ್ತಾ ಹೋದ್ರೆ ಸೊ ನಿಮ್ ನಿಮ್ ಕಾನ್ಸಂಟ್ರೇಷನ್ ಮೆಮೊರಿ ಪವರ್ ಆಟೋಮೆಟಿಕ್ ಹೆಚ್ಚಾಗತ್ತೆ. ಸರಿನಾ? ಇದ್ ಮೂರ್ ಮಾಡ್ತೀರಾ? ಬೆಳಗ್ಗೆ ಎದ್ದ ತಕ್ಷಣ ಐದು ನಿಮಿಷ ಅಫರ್ಮೇಶನ್, ಐದು ನಿಮಿಷ ವಿಸು ವಿಸುವಲೈಸೇಷನ್ ಅಂದ್ರೆ ಏನು, ಪಿಕ್ಚರ್ಗಳು ಬರ್ಬೇಕು, ಆಲ್ರೆಡಿ ಆಗಿದ್ದೀನಿ ಅಂತ. ಸುಳ್ಳು ಸುಳ್ಳೆ ಹೇಳಿ ಆಯ್ತಾ, ಅಫರ್ಮೇಶನ್ ಸುಳ್ಳು ಹೇಳಿ, ನಾನ್ ಏನು ಪಿಕ್ಚರ್ಗಳು ಬರ್ಬೇಕು, ಆಲ್ರೆಡಿ ಆಗಿದ್ದೀನಿ ಅಂತ. ಸುಳ್ಳು ಸುಳ್ಳೆ ಹೇಳಿ ಆಯ್ತಾ, ಅಫರ್ಮೇಶನ್ ಸುಳ್ಳು ಹೇಳಿ, ನಾನ್ ಸಾಧಕ, ನಾನು ಆಲ್ರೆಡಿ ನಾನು ಅಚೀವ್ ಮಾಡುವಂತ ಎಲ್ಲಾ ಕೆಪಾಸಿಟಿ ನನ್ನಲ್ಲಿ ಇದೆ. ಸೊ ಸುಳ್ಳು ಹೇಳಿ ಪರವಾಗಿಲ್ಲ. ಆಮೇಲೆ ಮಗ್ಗಿ ಇಷ್ಟು ಮಾಡ್ರಿ ನೀವು. ಇಪ್ಪತ್ತೊಂದ್ ದಿನ ಹೇಳ್ತೀನಿ, ಇಪ್ಪತ್ತೊಂದ ನೀವು ಇಪ್ಪತ್ತೊಂದ್ ದಿನ ಚೇಂಜಸ್ ಆಗಿಲ್ಲ ಅಂದ್ರೆ ನೀವು ಬಂದು ಹೇಳಿ. ನಿಮ್ಗೆ ಹದಿನೈದು ಹದಿನೈದು ನಿಮಿಷ ಏನೇ ವೇಸ್ಟ್ ಆಯ್ತಲ್ಲ, ಅದಕ್ ಬಂದು ಸರ್ ನನ್ಗೆ ಈ ಹದಿನೈದು ನಿಮಿಷ ಅಂದ್ರೆ ಟೋಟಲ್ ಅರ್ಧ ತಾಸು ವೇಸ್ಟ್ ಆಯ್ತು, ಅದಕ್ಕೆ ನನ್ಗೆ ಏನಾದ್ರು ಪರಿಹಾರ ನೀಡಿ ಅಂದ್ರೆ ನಾನು ನೀಡ್ತೀನಿ, ಆಯ್ತಾ? ನಿಮ್ಗೆ ನೆಗೆಟಿವ್ ಥಾಟ್ಸೇ ಬರಲ್ಲ ರೀ, ಬರೋದೇ ಇಲ್ಲ ನೆಗೆಟಿವ್ ಥಾಟ್ಸ್, ಆಯ್ತಾ? ಸೊ ಇದನ್ ಮಾಡಿ. ಓಕೆ, ಆಲ್ the best ಎಲ್ಲರಿಗೂ. ಆ ಸೊ ಯಾರು ಸ್ಟಾರ್ಟಿಂಗ್ ಬಂದಾಗ ಸರ್ ನನ್ಗೆ ಏನು ಅರ್ಥ ಆಗ್ತಿರ್ಲಿಲ್ಲ, ಸೊ ಈಗ ಚೆನ್ನಾಗಿ ಅರ್ಥ ಆಗ್ತಾ ಇದೆ ಅನ್ನೋರು ಯಾರು ಇದ್ರೆ ಹೇಳ್ರಿ, ಅವರಿಗೆ ಕಾಲ್ ಮಾಡ್ತೀನಿ ಅಂತಿರಲ್ರಿ. ನಮಸ್ತೆ ನಮಸ್ತೆ,
ಆರಾಮ ಸರ್?
ಎಲ್ಲಿಂದ? ಆರಾಮಿದ್ದೀನಪ್ಪ, ನೀವು?
ನಾವು ಆರಾಮ ಸರ್.
ಎಲ್ಲಿಂದ?
ಬಾಗಲಕೋಟೆ ಸರ್.
ಹೌದಾ, ಆರಾಮಿದ್ದೀನಪ್ಪ, ನೀವು?
ನಾವು ಆರಾಮ ಸರ್.
ಎಲ್ಲಿಂದ?
ಬಾಗಲಕೋಟೆ ಸರ್.
ಹೌದಾ,
ಹ್ಞೂ ಸರ್.
ಯಾವಾಗಿಂದ ಕ್ಲಾಸ್ ಕೇಳ್ತಾ ಇದ್ದೀರಿ?
ನಾವು ಎರಡ್ ಸಾವಿರ ಇಪ್ಪತ್ತೊಂದು ಮಾರ್ಚ್ಲಿಂದನೇ ಕೇಳತ್ತೀರಿ ಸರ್.
ಎರಡ್ ಸಾವಿರದ ಇಪ್ಪತ್ತ
ಇದು ಇಪ್ಪತ್ತೆರಡು ಮಾರ್ಚ್ಲಿಂದ ರೀ.
ಹೌದಾ?
ಹ್ಞೂ ಸರ್.
ಎಜುಕೇಶನ್ ಏನು?
ನಮ್ದು ಬಿ ಎ ಕಂಪ್ಲೀಟ್ ಆಯ್ತು ಸರ್.
ಬಿ ಎನಾ? ಹೆಂಗ ಅನ್ಸುತ್ತೆ ಮೆಂಟಲ್?
ನಮಗೂ ಎರಡ್ ಸಾವಿರ ಇಪ್ಪತ್ತೊಂದು ಸಿವಿಲ್ ಭಾಳ ಮಾರ್ಕ್ಸ್ ಹೋಗಿದ್ರು ಸರ್. ಇವಾಗ ಅದನ್ನ ಇವಾಗ ಕೇಳಿಂದ ನಾವು ಸರಿಯಾಗಿ ಮಾಡ್ಬೋದು ಅಂತ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಇದೆ ಸರ್.
ಆಗಿದೆನಾ? ನಾಲ್ಕು ಗಂಟೆ ಕ್ಲಾಸ್ ಅಟೆಂಡ್ ಆಗ್ತೀರಿ?
ಹ್ಮ್ ಹಾ, ಎರಡು ಎರಡು ಕ್ಲಾಸ್ ಅಟೆಂಡ್ ಮಾಡ್ತೀವಿ ಸರ್.
ಓಕೆ ಓಕೆ, ಅದ್ರಲ್ಲಿ ಎಷ್ಟು ಬರುತ್ತೆ ರ್ಯಾಂಕಿಂಗ್?
ರ್ಯಾಂಕಿಂಗ್ ನೂರೊಳಗೆ ಇರ್ತರಿ ಸರ್. ಒಮ್ಮೊಮ್ಮೆ ಅಷ್ಟು ಕರೆಕ್ಟ್ ಆಗಿರ್ತಾವ್ರಿ, ಸ್ವಲ್ಪ ಟೈಮ್ ಏನಾದ್ರು ಕಡಿಮೆ ಇರ್ತೈತ್ರಿ.
ಓಕೆ ಓಕೆ
ಎಲ್ಲ ನೂರೊಳಗೆ ಇರ್ತರಿ ಸರ್.
ಓಕೆ, ಒಟ್ಟು ಶಾಣ್ಯರಾಗಿರಿ.
ಹ್ಞೂ sir.
Hmm, okay, very good.
Thanks thanks sir.
Sir Ranjith ಅಂತ, forty fifth batch.
ಎಷ್ಟನೇ batch?
Forty fifth sir.
Okay, forty five. ಹಾ ಹಾ ಹಾ.
ಹಾ ಸರ್, ಮತ್ತೆ ನೀವು ಅದರಲ್ಲಿ ಒಂದ್ ಎರಡ್ ಮೂರ್ ಚಾಪ್ಟರ್ ಬಿಟ್ಟು ಮತ್ತೆ ಹೊರಟೋದ್ರಿ. ಮತ್ತೆ ಆ, ಮೊನ್ನೆ ಪ್ಲಸ್ ಕ್ಲಾಸ್ ತಗೊಂಡೆ ಸರ್.
ಹ್ಮ್ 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 ನಾನೀಗ ಆಫ್ ಅಲ್ಲ ಆಫ್ಲೈನ್ ಮಾಡ್ತಿಲ್ಲ, ಬಿಟ್ಟಿದ್ದೀನಿ ನಾನು.
ಓಕೆ ಸರ್. ಹಾ ಬಿಟ್ರಿ ಸರ್, ನಮ್ಗೆ ಬಿಟ್ಟಿದ್ದೀನಿ ನೀವು ಆಕ್ಚುಲಿ.
ಯಪ್ಪ, ಆ ಎಂತ ಬ್ಯಾಚ್ಗಳು ನಿಮ್ ನಿಜ ಹೇಳ್ತೀನಿ, ಆ ಸ್ಟೂಡೆಂಟ್ಸ್ ಮುಖಗಳು ನೋಡ ನಂಗೆ ಟೀಚ್ ಮಾಡಂಗೆ ಮನ್ಸಾಗಲ್ಲ.
ಕರೆಕ್ಟ್ ಸರ್, ಅದು ನಿಜಾನೇ.
ಇಲ್ಲ ಇಲ್ಲ, ನನ್ಗೆ ಗೊತ್ತಾ ಖುಷಿ ಇರ್ಬೇಕು ಆಯ್ತಾ.
ಬಟ್
ಹೆಂಗೆ ಅಂದ್ರೆ ನಿಮ್ಗೆ ಸಬ್ಜೆಕ್ಟ್ ಸರ್ ಹಾ ಈಗ ನೆಕ್ಸ್ಟ್ ಕ್ವಶನ್ ಏನ್ ತಗೋತಾರ ಅಂತ ಇರ್ಬೇಕು. ನಿಮ್ಗ್ ಬರೇ ಏನ ಬರೇ ಕಾಮಿಡಿ ಬೇಕು ನೋಡಿ, ನಿಮ್ಗೆ ಟೈಮ್ ಪಾಸ್ ಬೇಕು.
ಹಾ ಸರ್. ಸರ್ ಕಾಮಿಡಿ ಅಂತಲ್ಲ ಸರ್, ಇದು ಒಟ್ನಲ್ಲಿ ನೀವು ಮಾಡ್ತಾ ಇರೋದು ಕರೆಕ್ಟ್ ಆಗಿತ್ತು ಸರ್. ನಮ್ಗೆ ನಮ್ಗೆ ಅಡ್ಜಸ್ಟ್ ಆಗಿದ್ದೀವಿ ಸರ್ ಆ ಸ್ಪೀಡ್ಗೆ.
ಅಲ್ಲ, ಈ- ಇಲ್ಲಿ ಇಲ್ಲಿ ಸ್ಪೀಡ್ಗೂ ಅಲ್ಲಿ ಸ್ಪೀಡ್ ಏನ್ ಅನ್ಸುತ್ತೆ?
ಇಲ್ಲ ಸರ್, ಅಲ್ಲಿ ಸ್ಲೋ ಇದ್ರಿ, ಇಲ್ಲಿ ಸಖತ್ತಾಗಿದೆ ಸರ್ ನಿಜ ಕ್ಲಾಸ್ ಮಜಾ ಬರ್ತಿದೆ ಸರ್ ಇಲ್ಲಿ.
ಆ ಇನ್ನೊಂದು ಅಲ್ಲಿ ನನಗೆ ಬೆ- ನನಗೆ ಅಲ್ಲಿ ಅಂದ್ರೆ ಏನು ಪ್ರಾಬ್ಲಮ್ ಏನ್ ಗೊತ್ತಾ, ಸ್ಟೂಡೆಂಟ್ಸ್ ಏನು ಹೊಸಬ್ರು ಇರ್ತಾರೆ. ನಾ ಸ್ಲೋ ಹೇಳ್ದೆ ಅದೇ ಫಾಸ್ಟ್ ಅಂದ್ಬಿಡ್ತ, ಅದೇ ಫಾಸ್ಟ್ ಅಂದ್ಬಿಟ್ರೆ ನನಗೆ ತಡ್ಕೊಳಕ್ಕಾಗಲ್ಲ.
ಹಾ ಸರ್.
ನಾ ಟೀಚ್ ಮಾಡೋದೇ ಸ್ಲೋ, ಅದಕ್ಕಿಂತ ಸ್ಲೋ ಅಂತಂದ್ರೆ ಈ ಹೆಂಗ್ ಹೇಳಿ ಇಲ್ಲಿ ಇಲ್ಲಿ ನೋಡ್ರಿ ಪಟ್ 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 ಎಷ್ಟು ಹಿಂಗಿದ್ರೆ ಮಾತ್ರ ಕಲಿತೀರಿ ನೀವು.
ಹೌದು ಹೌದು ಸರ್, ಕರೆಕ್ಟ್ ಸರ್. ಯಾಕಂದ್ರೆ ನಾವು ಯಾವಾಗ ಥಿಂಕ್ ಮಾಡ್ತೀವಿ ಅವಾಗೇ ಸರ್ ಮಾಡಕ್ಕಾಗೋದು.
ನಿಮ್ಗೆ ಹೆಂಗಿರ್ಬೇಕಂದ್ರೆ, ಸೊ ನಿಮ್ಗೆ ಒಂದ್ ಕ್ವಶನ್ ಇಂದ ಇನ್ನೊಂದ್ ಕ್ವಶನ್ ನಡುವೆ ಬೇರೆ ಥಾಟ್ಸೇ ಬರಬಾರದು. ಅಲ್ಲಿ ಹಂಗಲ್ಲ, ಅವ್ರ ಮುಖಗಳು ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಅವ್ನು ಏನೋ ಯೋಚನೆ ಮಾಡ್ತಿದ್ದಾನಂತ.
ಹಾ ಸರ್.
ಸೊ ಅದಕ್ಕೆ ಅದಕ್ಕೆ ಏನ್ ಮಾಡ್ಬೇಕು ಗೊತ್ತಾ, ಅವನನ್ನು ಕಾನ್ಸಂಟ್ರೇಷನ್ ತರ್ಬೇಕಂದ್ರೆ ಒಂದ್ ಡ್ಯಾನ್ಸ್ ಒಂದ್ ಸ್ಟೆಪ್ ಹಾಕ್ಬೇಕು, ಮತ್ತೆ ಟಿ ಒಂದ್ ಕ್ವಶನ್ ತಗೋಬೇಕು.
ಹಾ ಸರ್.
ಸೊ ಸೊ ಇಲ್ಲ, ನಾ ಆಕ್ಚುಲಿ ಅದು ಯಾ ಯಾಕೇನೋ ಗೊತ್ತಿಲ್ಲ, ಅದು ಅದು ಹೇ- ಅದು ಯಾಕಂಗ್ ಸ್ಟೂಡೆಂಟ್ಸ್ ಇರ್ತಾರೋ ಏನೋ ಗೊತ್ತಿಲ್ಲ. ನನಗೆ ನಾನು ಬಹಳಷ್ಟು ಚೇಂಜ್ ಮಾಡಕ್ ಟ್ರೈ ಮಾಡಿ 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 ನನಗೆ ಅನ್ಕೊಂಡೆ ಬೇಡಪ್ಪ, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗದೆ ಈ ಅನ್ ಅಕಾಡೆಮಿಯಲ್ಲಿ ಆನ್ಲೈನ್ ಅಲ್ಲಿ ಖುಷಿ ಸಿಗುತ್ತೆ. ಹಂಗಂತಲ್ಲ, ಅಲ್ಲಿ ತುಂಬಾ ಜನ ಆಕ್ಚುಲಿ ತುಂಬಾ ಒಳ್ಳೆ ಸ್ಟೂಡೆಂಟ್ಸ್ ಇದ್ದಾರೆ. ಬಟ್ ಕೆಲವ್ರಿಗೆ ಏನು ಧಾರವಾಡ ಮಜಾ ಅನ್ಸುತ್ತೆ, ನನ್ ನೋಡಿದ್ರೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂದಾಗ ನನ್ ಕಲ್ಸಕ್ಕೂ ಬೇಜಾರು.
ಏ ಹಂಗೇನಿಲ್ಲ ಸರ್, ನಮ್ಗಂತೂ ಸಖತ್ ಬೇಜಾರಾಗೋಯ್ತು ಸರ್ ನೀವು ಮತ್ತೆ ಹೊರ್ಟೋಗಿದ್ದಕ್ಕೆ ಮತ್ತೆ.
ಏ ನೀವು ಬರೇ ನೋಟ್ಸ್ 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 ಅಂತೀರಪ್ಪ, ಸಾಕಾಗ ನನ್ ಬೇಜಾರ್ ಬಂದ್ಬಿಡುತ್ತೆ ನೋಟ್ಸ್ ಕೇಳಿ ನಿಮ್ಗೆ. ಆ ನೋಟ್ಸ್ ತಗೊಂಡ್ ಏನ್ ಮಾಡ್ತೀರಿ, ಥಿಂಕ್ ಮಾಡ್ರಿ ಅಂದ್ರೆ ಇಲ್ಲ notes.
Correct
ಆ ಆ ನೋಟ್ಸ್ ಏನಾರು ಯೂಸ್ ಆಗತ್ತಾ?
sir, notes sir notes ಈಗ ನಾವು ನೋಟ್ಸ್ ಎಲ್ಲ ಏನ್ ಯೂಸ್ ಆಗಲ್ಲ ಸರ್, ಒಂದ್ ಪರ್ಸೆಂಟ್ ಯೂಸ್ ಆಗ್ತಾ ಇಲ್ಲ. ಸುಮ್ನೆ ಇಲ್ಲಿ ವರ್ಕ್ ಮಾಡೋದೇ ಏನಂದ್ರೆ ನಮ್ಗೆ ಹಂಗೆ ಇದಾಗುತ್ತೆ ಸರ್ ರಿವಿಷನ್ ಮಾಡಕ್ಕೆಲ್ಲ.
ಅದಕ್ಕೆ ನಾವ್ ಅಲ್ಲಿ ಅಲ್ಲಿ ಹೇ ನಿಮ್ಗೆ ಏನ್ ಹೇಳಿದ್ರು ಅರ್ಥನೇ ಆಗಲ್ಲ. ಅವಾಗ ಗೊತ್ತಾಯ್ತು ನಿಮ್ಗೆ, ಓಕೆ ಈ ಫೋಟೋದಲ್ಲಿ ಗೊತ್ತಾಯ್ತಾ.
ನೋ ಹಾ, ನೋಟ್ ನೋಟ್ಸ್ ಮಾಡಿದ್ರೆ ನಿಜವಾಗ್ಲೂ ನಮ್ ಕಾನ್ಸೆಪ್ಟ್ ಅರ್ಥ ಆಗಲ್ಲ ಸರ್. ನೀವು ಮಾಡ್ತಾ ಇರ್ಬೇಕಾದ್ರೆ ನೋಟ್ಸ್ ಮಾಡ್ಕೊಂಡ್ರೆ ಹೋಗ್- ಹೋಯ್ತು, ಮುಗೀತು ಅಲ್ಲಿಗೆ.
ಹ್ಮ್, ಇರ್ಲಿ ಅದು.
ಆ, ಮತ್ತೆ ಆ, ಮತ್ತೆ ಇನ್ನೊಂದ್ ಸರ್, ನಿಮ್ಮಿಂದ ಹೆಲ್ಪ್ ಆಗಿದೆ ಏನಂದ್ರೆ ನೀವು ಯಾವಾಗೂ ಪಾಸಿಟಿವ್ ಮಾತಾಡ್ತೀರಾ ಸರ್. ನೀವು ನಿಮ್ ಪಾಸಿಟಿವ್ ಇಂದ ನಾವು ಪಾಸಿಟಿವ್ ಆಗ್ತಾ ಇದೀವಿ ಸರ್ ಜಾಸ್ತಿ. ನಿಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಇದೆ ಸರ್ ನಿಜ.
ಓಕೆ <laughs> ಸೊ ಓಕೆ, ಖುಷಿ ಆಯ್ತಾ. ಬಟ್ ಅಲ್ಲಿ ಆಯ್ತು ಇರ್ಲಿ. ಅದು ಹುಡುಗರು ಏನಂದ್ರೆ ಸ್ಟಾರ್ಟಿಂಗ್ ನೀವು ಒಂದು ಒಂದ್ ಎಕ್ಸಾಮ್ ಬರೆದ್ಮೇಲೆ ಆಕ್ಚುಲಿ ನಿಮ್ಗೆ ಗೊತ್ತಾಗುತ್ತೆ ಏನಂತ ಹೇಳಿ. ಇಲ್ಲ ನೀವು ಪಾಸಿಟಿವ್ ಇದ್ರೇನೆ ನಿಮ್ ನೀವ್ ಏನ್ ಅನ್ಕೋತೀರ ಅದು ಸಾಧಿಸ್ತೀರಿ, ಇಲ್ಲ ಅಂದ್ರೆ ಆಗೋದಿಲ್ಲ.
ಹೌದು ಸರ್, ನಿಜ ಸರ್. ಐದ್ ಗಂಟೆಗೆ ಏನಾದ್ರು ಒಂದ್ ನಿಮಿಷ ಹಂಗ ಹಿಂಗ ಎದ್ದೇಳಿದ್ರೆ ಮತ್ ನೀವು ಹೇಳಿರೋ ಮಾತ್ ನೆನಪು ಬಂದಿರುತ್ತೆ ಸರ್ ನಮ್ಗೆ ಆಫ್ಲೈನ್ ಅಲ್ಲಿ.
ಹಾ,
ಏನಂದ್ರೆ ನೀವು ಏನಾದ್ರು ಅಕಸ್ಮಾತ್ ಪೋಸ್ಟ್ಪೋನ್ ಮಾಡಿದಿರಾ ಅನ್ಕೊಳ್ಳಿ ಐದ್ ನಿಮಿಷ, ನಿಮ್ಮ ನಿಮ್ ಗೋಲ್ ನ ಪೋಸ್ಟ್ಪೋನ್ ಮಾಡಿದೀರಾ ಅಂತ ನೀವು ಥಿಂಕ್ ಮಾಡ್ಕೊಂಬಿಡಿ ಅಂತ ಹೇಳ್ತೀರಾ ನೋಡಿ ಸರ್. ಆ ಮಾತ್ ಗೆದ್ಬಿಡ್ತೀವಿ ನೋಡಿ sir.
correct, very good very good very good. ಈಗೀಗ ಹೇಳ್ತಾ ಇದೆಯಲ್ಲ, ಎಷ್ಟ್ ದಿನ ಆಯ್ತು ಮತ್ತೆ ಮಲಗದೆ?
ಹಾ ಸರ್. ಸರ್ ಸರ್ ಮತ್ತೆ ನಾನ್ ಮಲಗ್ ಮಲಗಿದ್ರೆ ನೀವ್ ಹೇಳಿರೋದ್ ಜ್ಞಾಪಕ ಬರುತ್ತೆ ಸರ್. ನನ್ ನನ್ ಗೋಲ್ ನಾನು ಪೋಸ್ಟ್ಪೋನ್ ಮಾಡಿದ್ರೆ ಮತ್ತೆ ನಾನು ಅನ್ಸ್ಬಿಡುತ್ತೆ ಅದು.
Okay okay, very good very good. ಸರಿ, ತಕ್ಷಣ ತಕ್ಷಣ ಮಲಗಬಾರ್ದು, ಆಯ್ತಾ? ಅಂದ್ರೆ ನೀವು ಬೆಳಗ್ಗೆ Alarm ಹೊಡೆದು ಎದ್ದ ತಕ್ಷಣ ಮತ್ತೆ ವಾಪಸ್ ಮಲಗಬಾರ್ದು.
Yes sir. Sir.
Okay, ಆಮೇಲೆ ಬೇಕಾದ್ರೆ ನೀವು ಬೇಕಾದ್ರೆ ಮಧ್ಯಾಹ್ನ ಒನ್ ಅವರ್ ಮಲ್ಕೊಳ್ಳಿ.
ಹಾ, ಅದಷ್ಟೇ ಸರ್.
ಸರಿ, okay okay, thank you.
Thank thank you sir.
Hello.
Leader board ಅಲ್ಲಿ ಬಂದಿದ್ದೀರಾ?
Yes sir.
Pooja, hello.
Hello.
ಹಾ, ಕೇಳಿಸ್ತಾ ಇದ್ದಾರಿ?
ಹಾ ಸರ್, ಕೇಳಿಸ್ತಾ ಇದೆ.
ಎಲ್ಲಿಂದ?
ದಾವಣಗೆರೆಯಿಂದ ಸರ್.
ಆ, ಕೇಳ್ಸಾಕತ್ತೈತಿ?
ಹಾ ಸರ್, ಕೇಳಿಸ್ತಾ ಇದೆ.
ಕೇಳಿಸ್ತಾ ಇದ್ದಾನ?
ಹಾ ಸರ್.
ಸೊ ಯಾವಾಗಿಂದ ಕ್ಲಾಸ್ ಕೇಳ್ತಾ ಇದ್ದೀರಿ?
ಸರ್, ಏಪ್ರಿಲ್ ನಿಮ್ ಬರ್ತ್ಡೇ ಇತ್ತಲ್ಲ ಸರ್, ಫೋರ್ಟೀನ್ತ್, ಅವತ್ತು ಸಬ್ಸ್ಕ್ರಿಪ್ಷನ್ ತಗೊಂಡಿದ್ದು.
ಹಾ.
ಅವತ್ತಿಂದ ಕೇಳ್ತಾ ಇದ್ದೀನಿ ಸರ್.
ಓಹೋ, ಓಕೆ ಓಕೆ, ನೆನಪಿದೆ ಹಂಗಾದ್ರೆ.
ಹ್ಞೂ ಸರ್, ನಿನ್ನೆನೆ ಎಲ್ ಬಿ ಬಂದಿದ್ದೆ ಸರ್, ಇವತ್ತು ಎಲ್ ಬಿ ಬಂದೀನಿ.
Okay, very good very good. ಅಂದ್ರೆ ನಿಧಾನಕ್ಕೆ ಮಾಡ್ತೀರಾ ಆಫ್ಲೈನ್, ಹೌದಾ ಅಲ್ಲ ಹೇಳಿ?
ಹೌದು ಸರ್, ಹೌದು.
ನಿಧಾನಕ್ಕೆ ಒಂದು Step step. ಅದು ಏನಾಗುತ್ತೆ ಗೊತ್ತೇ, ಆ ತರ ಇರಬಾರ್ದು ಮೆಂಟಾಲಿಟಿ, ಹೋಗು ಫಾಸ್ಟ್ ಇರ್ಬೇಕು.
ಹಾ ಸರ್, ಇವಾಗ ತುಂಬಾ ಫಾಸ್ಟ್ ಆಗಿದ್ದೀನಿ ಸರ್. ಪೋಲ್ ಕೊಟ್ಟು ಒಂದ್ ತ್ರೀ ಸೆಕೆಂಡ್ ಹಂಗೆ ವೇಟ್ ಮಾಡ್ತಾ ಇರ್ತೀನಿ ಸರ್ ಪೋಲ್ಗಾಗಿ. ಮೊದ್ಲೆಲ್ಲಾ ಲೇಟ್ ಆಗ್ತಿತ್ತು ಸರ್, ಒಂದ್ ಪ್ರಾಬ್ಲಮ್ ಮಾಡ್ಬ ಈಸಿ ಇದ್ರೂನು ಲೇಟ್ ಆಗ್ತಿತ್ತು.
ಹ್ಮ್. ಈಗ ಈಗ ಏನ್ ಅನ್ಸುತ್ತೆ ಅಂದ್ರೆ ನಿಮ್ ಅಂದ್ರೆ ಏನ್ ಸಜೆಸ್ಟ್ ಮಾಡ್ತೀರಾ ಹೊಸೊಬ್ರಿಗೆ?
ಆ, ಏನಿಲ್ಲ ಸರ್, ಡೈಲಿ ಅವ್ರು ಸ್ಟಾರ್ಟಿಂಗ್ ಫ್ರೀ ಕ್ಲಾಸ್ ಅಲ್ಲಿ ಇರ್ತಾರಲ್ಲ ಸರ್, ಅವಾಗ ನಾ ಅಷ್ಟೇ ಸರ್, ಸ್ಟಾರ್ಟಿಂಗ್ ಫ್ರೀ ಕ್ಲಾಸ್ ಎರಡ್ ದಿನ ಕೇಳಿ ಮೂರನೇ ದಿನಕ್ಕೆ ಏನು ಅರ್ಥ ಆಗ್ತಿರ್ಲಿಲ್ಲ. ಅಯ್ಯೋ ಇದ್ನಾರ್ ಕೇಳ್ತಾರೆ ಅಂತ ಸುಮ್ನೆ ಲೆಫ್ಟ್ ಆಗ್ತಿದ್ದೆ ಸರ್ ಒಂದ್ ಮೂರ್ ಕ್ವಶನ್ ಆದ ತಕ್ಷಣ.
ಹ್ಮ್ ಹ್ಮ್
ಆಮೇಲೆ ಡೈಲಿ ಏನನಾಗ್ಲಿ ಒಂದು ವಾರ ಕೇಳೋಣ ಅಂತ ನೀವ್ ಹೇಳ್ತಾ ಇದ್ರಲ್ಲ ಸರ್, ಒಂದ್ ವಾರ ಅಟೆಂಡ್ ಆಗ್ರಿ ಸ್ಟಾರ್ಟಿಂಗ್ ಹೊಸಬ್ರು ಅಂತ. ಆಮೇಲೆ ನಾನ್ ಕೇಳ್ತಾ ಇದ್ದೆ ಸರ್, ಈಸಿ ಅನಿಸ್ತು.
ಹ್ಮ್
ಇವಾಗೆಲ್ಲ ನಾಲ್ಕ್ ಗಂಟೆ ಕ್ಲಾಸ್ ವಿತ್ ಇನ್ ಹಂಡ್ರೆಡ್ ಒಳಗೆ ರ್ಯಾಂಕ್ ಇಡ್ತೀನಿ ಸರ್. ಮತ್ತೆ ಹಾ sir.
ನಾಲ್ಕು ಗಂಟೆ. Okay okay, very good very good very good.
Thank you sir.
Okay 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 okay, very good, ಖುಷಿ ಆಯ್ತು. ಇನ್ಮೇಲೆ ಅದು ಬಿಟ್ಬಿಡಿ, ಅದು ನೆಗೆಟಿವ್ ಅಂತ ತಲೆಯಲ್ಲಿ ಇಟ್ಕೋಬೇಡಿ. ಆ, ನಿಮ್ ಪಾಯಿಂಟ್ ಅಂದ್ರೆ ಈಗ ಅದಕ್ಕಿಂತ ನೀವು ಮೆಂಟಾಲಿಟಿನ ಯಾವಾಗ ನೀವು ಸಬ್ಜೆಕ್ಟ್ ಅಂತ ತಗೋತಿರಲ್ಲ, ಅಂದ್ರೆ ಮೆಂಟಾಲಿಟಿ ಸೀರಿಯಸ್ ಆಗಿ ತಗೊಂಡ್ರೆ ನಿಮ್ ಕಾನ್ಸಂಟ್ರೇಷನ್ ಹೆಚ್ಚಾಗತ್ರಿ.
ಅದು ಅದು ಯೋಚನೆ ಬರ್ಲಿಲ್ಲ ಅಂದ್ರುನು ಅದು ಜಿ ಪಿ ಟಿ ಹೋಗಿರೋದು ಪದೇ ಪದೇ ಅದೇ ಯೋಚನೆ ಬರುತ್ತೆ ಸರ್.
ಅದಕ್ಕೆ ಅದಕ್ಕೆ ನೀವು ಅದನ್ನ ಹೇಳಿದಲ್ಲ, ಮಿರರ್ ಮುಂದೆ ಹೋಗಿ ಮಾತಾಡ್, ಬೆಳಗ್ಗೆ ಎದ್ದ ತಕ್ಷಣ ಐದು ನಿಮಿಷ.
ಹಾ ಸರ್.
ಓಕೆ, ಮಾಡಿ. ಇದು ಅವ್ರದ್ದು ಆಗಿದೆ ರೀ, ಪಡ್ತೀವಲ್ಲ ನಾವು, ಛೇ ಹೋಯ್ತು ಹೋಯ್ತು, ಇದೇ ನಿಮ್ಗ್ ಮತ್ತೆ ಕಾಡತ್ತೆ.
ಹೌದು.
ಸರ್
ಅದು ಬಿಟ್ಬಿಡಿ, ಅದು ಒಂದು ಇರುತ್ತೆ, ಒಂದ್ ಟೈಮ್ ಕೂಡ್ ಬರ್ಬೇಕೆಲ್ಲ ಅದಕ್ಕೂ.
ಮಾರ್ಚ್ ಏಟ್ ಇಂದನೂ ಪದೇ ಪದೇ ಅದ್ ನೆನಪ, ಒಂದ್ ದಿನಕ್ಕಾದ್ರೂ ಒಂದು ನೆನಪಾಗುತ್ತೆ ಸರ್ ಅದು.
ಅದು ಅದೇನ್ ಗೊತ್ತ, ಎಲ್ಲಾರ್ ಲೈಫ್ ಅಲ್ಲಿ ಹಿಂಗ್ ಒಂದ್ ರಿಗ್ರೆಟ್ ಇರುತ್ತೆ, ಅದನ್ನ ಬಿಡ್ಬೇಕು ನೀವು. ಅದ್ ಬಿಡ್ಲಿಲ್ಲ ಅಂದ್ರೆ ನೀವು ಅದ್ರಲ್ಲಿಯೇ ನಿಮ್ ನಿಮ್ ಡಿಸ್ಟರ್ಬ್ ಮಾಡ್ತಾ ಇರತ್ತೆ ನಿಮ್ಗೆ ಅದು, ಆಯ್ತಾ?
ಹ್ಮ್ ಸರ್, ತುಂಬಾ ಖುಷಿ ಆಗಿತ್ತು ಸರ್.
ಅದನ್ನ
ಫಸ್ಟ್ ಅಟೆಂಪ್ಟ್ ಮನೇಲೆಲ್ಲ ತುಂಬಾ ಖುಷಿ ಆಗಿದ್ರು. ಆಯ್ತು ಆಯ್ತು ಅನ್ನೋಷ್ಟೊತ್ತಿಗೆ ಫೈನಲ್ ಅಲ್ಲಿ ಆಗ್ಲಿಲ್ಲ ಸರ್ ಅದು.
ಅದು ಟೈಮ್ ಕೂಡ ಬರ್ಬೇಕು, ಆಗತ್ತೆ ಆಗತ್ತೆ ಅವ್ರೆ. ಧೋ Dhoni ಧೋನಿದ್ ಸ್ಟ್ರಗಲ್ ನೋಡಿದಿರಲ್ಲ, ಧೋನಿ ಎಲ್ಲಾರ ಹಂಗೆ ಮೊದ್ಲೇ ಬರ್ಲಿಲ್ಲ.
Sir thank you.
ಯುವರಾಜ್ ಸಿಂಗ್ ಅವರೆಲ್ಲ ಚಿಕ್ಕವರಿದ್ದಾಗೆ ಬಂದ್ರು, ಎಲ್ರು ಬಂದ್ರು. ರೋಹಿತ್ ಶರ್ಮನು ಬೇಗ ಬಂದ. ಧೋನಿದ್ ಹಂಗ ಆಗ್ಲಿಲ್ಲ, ಅವ್ರು ಲೇಟ್ ಆಗಿ ಬಂದ್ರು.
ಹ್ಞೂ ಸರ್.
ಬಟ್ ಅದು ಒಂದ್ ಟೈಮ್ ಕೂಡ ಬರ್ಬೇಕಾಗಿತ್ತು, ಆ ಟೈಮಿಗೆ ಬಂದ್ರು, ಆಯ್ತಾ?
ಹಾ ಸರ್.
ಓಕೆ, ಸರಿ ತಗೊಳ್ಳಿ. ಹಾ, thank you thank you.
ಹಾ, thank you sir, ಆಯ್ತು.
ಓಕೆ, ಸಾರಿ, ಎಲ್ಲರಿಗೂ ಕಾಲ್ ಮಾಡಕ್ ಆಗ್ತಿಲ್ಲ ಪಾಪ, ನೀವು ಕಾಲ್ ಮಿ ಅಂತ ಹೇಳ್ತಾ ಇದ್ರಿ, ಆ ದಯವಿಟ್ಟು ಕ್ಷಮಿಸಿ, ಆಯ್ತಾ? ಓಕೆ, ಲಾಸ್ಟ್ ಒಂದು ಕಾಲ್ ಮಾಡ್ತೇನೆ. ಸಂಜಯ್ ಕುಮಾರ್.
ನಮ್ಮ ನಾಲ್ಕನೇ ಬ್ಯಾಚ್ ರೀ ಸರ್, ನಿಮ್ ಕೂಡ ಮಾತಾಡ್ಬೇಕಂತ ಭಾಳ ಇಂಟ್ರೆಸ್ಟ್ ಐತಿ.
ನಾಲ್ಕನೇ ಬ್ಯಾಚ್ ಇದು?
ಹಾ ಸರ್, ಜುಲೈ ಟ್ವೆಂಟಿ ಫೋರ್ತ್ ಇಂದ ಜಾಯ್ನ್ ಆಗಿದ್ದು.
ಹೌದಾ? ಸೊ ಹೇಗ ಅನ್ಸುತ್ತೆ ಫಸ್ಟ್ ಬ್ಯಾಚ್ ಇಂದ ಈ ಫೋರ್ತ್ ಬ್ಯಾಚ್ ಗೆ ಏನ್ ಚೇಂಜಸ್ ಆಗಿದೆ?
ಸರ್ ತುಂಬಾ ಇಂಪ್ರೂವ್ ಆಗೈತ್ರಿ ಸರ್. ಮ್ಯಾಥ್ಸ್ ಅಂದ್ರ ಪೈಲಾ ಭಯ ಆಗ್ತೈತ್ರಿ ಸರ್.
ಹ್ಮ್ ಅವಾಗಂದ್ರೆ ಹೆಂಗ್ ಫಾಸ್ಟ್ ಅನಿಸ್ತಿತ್ತ ಕ್ಲಾಸ್?
ಹಾ ಸರ್, ತುಂಬಾ ಫಾಸ್ಟ್ ಅನ್ಸತ್ರಿ ಮತ್ತ್ ಅದು ಕಡ್ತಾ ಹೊಡೆಯೋದ್ರ ಏನೂ ಅರ್ಥ ಆಗ್ತಿಲ್ರಿ ಸರ್. ಇವಾಗ ಸರ್ ಡೈಲಿ ಮಗ್ಗಿ ಬರಿತೇನ್ರಿ. ಆಮೇಲೆ ನಾ ಎಸ್ ಎಸ್ ಸಿ ಪ್ರಿಪೇರ್ ಆಗದೇನಿ ಸರ್.
ಓಕೆ ಓಕೆ ಹಾ ಹಾ.
ಹಾ, ಸ್ವಲ್ಪ ಇನ್ನೂ ಇನ್ವಾಲ್ವ್ಮೆಂಟ್ ಆಗ್ಬೇಕ್ರಿ ಸರ್. ಎಸ್ ಎಸ್ ಸಿ ಸ್ವಲ್ಪ ಟಫ್ ಇರುತ್ತಲ್ಲ.
S S G G D ಏನು ವರಿ ಮಾಡ್ಕೊಳಕ್ ಇದೇ ಪ್ರಾಬ್ಲಮ್ ನೋಡ್ರಿ ನಿಮ್ದು. ಇವೆಲ್ಲ ಬಿಟ್ಬಿಡ್ರಿ. ನಿಮ್ಗೆ ಯಾರು ಸಮ್ ನಿಮ್ಗೆ ಒಂದ್ ಜಾಬ್ ಬೇಕಾ ಏನ್ ಎಲ್ಲವೂ ನಿಮ್ದೇ ಬೇಕಾ? ಅದ್ರಲ್ಲಿ ಒಂದು ಒಂದ್ ಸಾವಿರ ಪೋಸ್ಟ್ ಇದ್ರೆ ಸಾವಿರನು ನಿಮ್ಗೆ ಬೇಕಾ?
ಏ ಇಲ್ಲ ಸರ್, ಒಂದೇ ಜಾಬ್.
ಅಂತ ಒಂದ್ ಸಲ ಯಾಕೆ ಒಂದ್ ಸಿಕ್ಕೇ ಸಿಗುತ್ತೆ, ನೀವು ವರಿ ಮಾಡ್ಕೊಳಕ್ ಹೋಗ್ಬೇಡಿ.
ಹಾ ಸರ್.
ಹ್ಮ್ ಸರಿ.
ಹಾ ಸರ್, ಫಸ್ಟ್ ಈಗ ನೋಟ್ಸ್ ಮಾಡ್ಕೋತಿದ್ರಿ ಸರ್. ಅದು ಯೂಟ್ಯೂಬ್ ಕ್ಲಾಸ್ ಮಾಡಿರಲ್ರಿ, ಅದನ್ನೆಲ್ಲ ಒಂದ್ ನೀಟಾಗಿ ಒಂದ್ ಬುಕ್ ಒಳಗ್ ಬರ್ಕೊಂಡಿನ್ರಿ ಸರ್.
ಹ್ಮ್ ಹ್ಮ್
ಆಮೇಲೆ ಒಂದ್ ವಾರ ಹಂಗ ಕ್ಲಾಸ್ ಕೇಳಿಲ್ರಿ, ಲೈವ್ ಕ್ಲಾಸ್ ಅಟೆಂಡ್ ಅಂದ್ರಿ ಸಾಯಂಕಾಲದ್ರಿ.
ಹ್ಮ್
ಒಂದು ಕರೆಕ್ಟ್ ಆಗ್ಲಿಲ್ರಿ ಸರ್. ಆಮೇಲೆ ಗೊತ್ತಾಯ್ತು ಪ್ರಾಕ್ಟೀಸ್ ಬೇಕಂತ ಹೇಳಿ ಸರ್. ನೋಟ್ಸ್ ಮಾಡೋದಂದ್ರೆ ಏನು ಯೂಸ್ ಇಲ್ರಿ ಸರ್.
ನಾನು ಅದಕ್ಕೆ ಹೇಳೋದು ನೋಟ್ಸ್ ಮಾಡ್ಬೇಡಿ ಅಂತ ಹೇಳೋದು.
ನೀಟಾಗಿ ಸ್ಕೆಚ್ ಪೆನ್ ಹಾಕಿ ಹಂಗೆಲ್ಲ ನೀಟಾಗಿ ಬರ್ಕೊಂಡ್ರಿ ಸರ್. ಅದು ರೈಲ್ ಮ್ಯಾಗ್ರಿ, ಎವರೇಜ್ ಮ್ಯಾಗ್ರಿ. ಮ್ಯಾಥ್ಸ್ ಆರಾಮ್ ಫುಲ್ ಹ್ಯಾಪಿ ರೀ. ಆಮೇಲೆ ಅಟೆಂಡ್ ಆದ್ಮೇಲೆ ಗೊತ್ತಾಯ್ತ್ರಿ ಸರ್. ಒಂದ್ ಸಾಗರ ಅಂತ ಹೇಳಿರಲ್ಲ ಸರ್ ನೀವು, ಮೆಂಟಲ್ ಎಬಿಲಿಟಿ ಆದ್ಮೇಲೆ ಗೊತ್ತಾಯ್ತ್ರಿ ಸರ್. ಒಂದ್ ಸಾಗರ ಅಂತ ಹೇಳಿರಲ್ಲ ಸರ್ ನೀವು, ಮೆಂಟಲ್ ಎಬಿಲಿಟಿ.
ಹಾ.
Correct correct.
ಅದೇ ಸರ್, ಆಮೇಲೆ ಡೈಲಿ ಅಟೆಂಡ್ ಆಗ್ತೀನಿ ಸರ್, ಬೆಳಿಗ್ಗೆ ಮತ್ತು ಸಾಯಂಕಾಲ ಕ್ಲಾಸ್ ರೀ. ಈಗ ಎಸ್ ಎಸ್ ಸಿ ಸ್ಟಾರ್ಟ್ ಮಾಡಿ ಸರ್, ಅದನ್ನೂ ಅಟೆಂಡ್ ಆಗ್ತೀನಿ.
ಹ್ಮ್ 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 ಓಕೆ ಓಕೆ ಈಗ ಇಂಪ್ರೂವ್ಮೆಂಟ್ ಆಗ್ತದಲ್ಲ?
ಏ ಭಾಳ ಇಂಪ್ರೂವ್ಮೆಂಟ್ ಆಗಿದೆ ಸರ್, thanks sir.
ಈ ಈ ಕೋರ್ಸ್ ಅಲ್ಲಿ ಹೆಂಗೆ ಕ್ವಶನ್ಸ್ ಎಲ್ಲ ಆಲ್ಮೋಸ್ಟ್ ಕರೆಕ್ಟ್ ಆಗ್ತಿದಾವ?
ಹಾಂ ಸರ್, ಆಗುತ್ತೆ ರೀ ಸರ್, ಲೀಡರ್ ಬೋಲ್ ರೀ.
ಓಕೆ ಓಕೆ ಸರಿ ಸರಿ, thank you.
Sir thanks sir.
ಹಾ, Okay ಸರಿ ಸರಿ, thank you.
ಹಾಂ sir, thanks sir.
ಹಾ, Okay
ಹಾಂ.
ಓಕೆ ಸರಿ, thank you. Okay, ಮತ್ತೆ ನೆಕ್ಸ್ಟ್ ಬ್ಯಾಚ್ ಅಲ್ಲಿ ಕೋರ್ಸ್ ಅಲ್ಲಿ ಭೇಟಿ ಆಗೋಣ. ಒಳ್ಳೇದಾಗ್ಲಿ ನಿಮ್ಗೆ. ದಯವಿಟ್ಟು ನಿಮ್ಮ ಹೆಲ್ತ್ ಬಗ್ಗೆ ಸ್ವಲ್ಪ ಕೇರ್ ತಗೊಳ್ಳಿ, ಆಯ್ತಾ? ಸೊ ಈಗೇನಿದೆ ಸ್ವಲ್ಪ ತುಂಬಾ ಜನಕ್ಕೆ ಹೆಲ್ತ್ ಪ್ರಾಬ್ಲಮ್ ಆಗ್ತಿದಲ್ಲ, ಸೊ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ, ಆಯ್ತಾ? ಸರಿ, thank you, bye bye, take care.